ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗುವುದು ಖಚಿತ ಎಂದು ಎಸ್ಸಿ ಮೋರ್ಚಾ ಮಂಡಲ ಅಧ್ಯಕ್ಷ ಶಿವದತ್ತ ವಿಶ್ವಾಸ ವ್ಯಕ್ತಪಡಿಸಿದರು ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣದಲ್ಲಿ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿದ ಎಸ್ಸಿ ಮೋರ್ಚಾ ಮಂಡಲ ಅಧ್ಯಕ್ಷ ಶಿವದತ್ತ ನರೇಂದ್ರ ಮೋದಿ ಅವರು ದೇಶದಲ್ಲಿ ಬಡವರಿಗಾಗಿ ಮಹಿಳೆಯರಿಗಾಗಿ ಸೇರಿದಂತೆ ಎಲ್ಲ ವರ್ಗದ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಅನೇಕ ಯೋಜನೆಗಳನ್ನು ರೂಪಿಸಿದ್ದಾರೆ ಕೋವಿಡ್ ಸಂದರ್ಭದಲ್ಲಿ ದೇಶದ ಜನರಿಗೆ ಉಚಿತವಾಗಿ ಲಸಿಕೆ ನೀಡಿದ್ದಾರೆ ಅಲ್ಲದೆ ದೇಶದ ಅಭಿವೃದ್ಧಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡುವ ಪ್ರಧಾನಿಗಳು ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಹಾಗೆಯೇ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳರು ಎರಡು ಲಕ್ಷ ಮತಗಳ ಅಂತರದಲ್ಲಿ ಜಯಶಾಲಿಯಾಗಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು ಯಾರಿಗೂ ಯಾವ ಜಾತಿಗೂ ಮತದಾನದ ಹಕ್ಕು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಸೈಮನ್ ಕಮಿಷನ್ ಮುಂದೆ ನಿಂತು ಹೋರಾಟ ಮಾಡಿ ಮತದಾನದ ಹಕ್ಕು ನಮಗೆಲ್ಲ ಕೊಡಿಸ್ಕೊಟ್ರು ಎಸ್ ಸಿ ಎಸ್ ಟಿ ಸಿ ಲಿಂಗಾಯತ ಕುರುಬ ಮತ್ತು ಒಕ್ಕಲಿಗ ಮುಸ್ಲಿಮ್ಸ್ ಎಲ್ಲಾ ಸಮಾಜಕ್ಕೂ ಮತದಾನದ ಹಕ್ಕು ಕೊಡಿಸ್ಕೊಟ್ರು ಇವತ್ತು ಆ ಮತದಾನ ಕೆಲವೇ ಜಾ ಜಾತಿಯ ಜಾತಿಯರಿಗೆ ಮಾತ್ರ ಅರ್ಥ ಆಗಿ ಅರ್ಥ ಆಗಿರೋದು ಒಂದು ನಮಗೆ ಎಸ್ ಸಿ ಎಸ್ ಟಿ ಅವರಿಗೆ ಅರ್ಥ ಆಗಿದ್ರೆ ಇವತ್ತು ನಾವೆಲ್ಲೋ ಯಾವ ಮಟ್ಟಕ್ಕೂ ಹೋಗ್ತಾ ಇದ್ವಿ ಒಂದು ಮತ ಹಾಕೋದ್ರಿಂದ ಒಂದು ಮತದಾನದ ಶಕ್ತಿ ಏನಂತ ಅಂದ್ರೆ ನಮ್ಮ ಮಕ್ಕಳ ಭವಿಷ್ಯ ರೂಪಿಸುತ್ತೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ರೂಪಿಸುತ್ತೆ ನಮ್ಮ ಮಕ್ಕಳ ಆ ನೌಕರಿ ಮತ್ತೆ ನಮ್ಮ ಬದುಕು ಬದುಕು ನ ಬದಲು ಮಾಡುತ್ತೆ ಅಂತ ಪವರ್ಫುಲ್ ಆದಂತ ಮತದಾನದ ಹಕ್ಕು ಕೊಡಿಸ್ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನನ್ನ ಕೃತಜ್ಞತೆ ಮತ್ತು ಎನ್ ಗನ್ನಿಗಿಂತ ಪವರ್ಫುಲ್ ಆದಂತ ಶಕ್ತಿ ಆ ಮತದಾನಕ್ಕಿದೆ ಆಮೇಲೆ ಈ ದೇಶದಲ್ಲಿ ಎರಡು ಮಾತ್ರ ಆ ಪ್ರಪಂಚ ನಾಟಕ ಒಂದು ಮತದಾನ ಮತದಾನ ಇನ್ನೊಂದು ಪೆನ್ ಎರಡು ಮಾತ್ರ ಈ ದೇಶ ಆಡ್ತಿರೋದು ಯಾವುದೇ ಕತ್ತಿ ಆ ಗುಟ ಇದು ಕತ್ತಿ ಗುರಾಣಿ ಮತ್ತು ಬಂದೂಕು ಯಾವ್ದು ಈ ದೇಶನ ಈ ಪ್ರಪಂಚನ ಆಡ್ತಿಲ್ಲ ಎರಡೇ ಆಡ್ತಿರೋದು ಮತದಾನದ ಹಕ್ಕು ಮತ್ತು ಇನ್ನೊಂದು ಆ ಪೆನ್ನು ಪೆನ್ ಪೆನ್ನು ನಾನು ಇವತ್ತು ವಂಚನೆ ಮಾಡಿ ಕಾಂಗ್ರೆಸ್ ನೆಹರು ಪ್ರಧಾನ ಮಂತ್ರಿ ಆದಂತ ಸಂದರ್ಭದಲ್ಲಿ ಅವರು ಕುತಂತ್ರ ಮಾಡಿ ಅಂಬೇಡ್ಕರ್ ಅವರನ್ನ ಸೋಲಿಸ್ತಾರೆ ಯಾಕೆ ಸೋಲಿಸ್ತಾರೆ ಅಂತಂದ್ರೆ ಅವರು ಬಹಳ ಬುದ್ಧಿವಂತರಿ ಆಗಿದ್ರು ಆ ಬುದ್ಧಿವಂತಿಕೆನಾ ಇಲ್ಲಿ ನಮಗೆ ತೊಂದರೆ ಆಗುತ್ತೆ ನಮ್ಗೆ ಇವರೆಲ್ಲ ನಮ್ಗೆ ಏನಾದ್ರೂ ಏನಾದ್ರು ಅವರಿಂದ ನಮ್ಗೆ ತೊಂದರೆ ಆಗುತ್ತೆ ಕಾಂಗ್ರೆಸ್ಗೆ ಇರುಸು ಮುರುಸು ಮಾಡ್ತಾರಂತ ಹೇಳಿ ಅವರು ಒಮ್ಮತದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಲು ಅವರು ಇದು ತಂದು ಎದುರಿಗೆ ನಿಲ್ಲಿಸಿ ಜವಾನ್ ಗೆಲ್ಲಿಸ್ತಾರೆ ಕಾಂಗ್ರೆಸ್ನವರು ಆಮೇಲೆ ಅವನಿಗೆ ಭಾರತ ರತ್ನ ತಂದು ಕೊಡ್ತಾರೆ ಕೊಡ್ತಾರೆ ಆಮೇಲೆ ಜವಾಹರ್ಲಾಲ್ ಜವಾಹರ್ ಅವರನ್ನ ಅವರು ಇದ್ದಂತ ಸಂದರ್ಭದಲ್ಲಿ ಆ ಜವಾಹರ್ಲಾಲ್ ನೆಹರು ಅವರು ಬದುಕಿದ್ದಾಗ ಹಿಂಸೆ ಕೊಟ್ಟು ಚಿತ್ರ ಹಿಂಸೆ ಕೊಟ್ಟು ಅವ್ರನ್ನ ಇದು ಮಾಡಿದ್ರು ಸತ್ತ ನಂತರ ಅವರು ಅವರು ತೀರ್ಕೊಂಡ ನಂತರ ಅವ್ರಿಗೆ ಉಳಲು ಜಾಗನೂ ಕೊಡದಂಗೆ ಅವಮಾನ ಮಾಡಿದ್ರು ಯಾಕೆ ಮತ ಹಾಕ್ಬೇಕು ಅಂತಂದ್ರೆ ಒಂದು ಮತದಲ್ಲಿ ಆ ಚಿತ್ರದುರ್ಗ ಜಿಲ್ಲೆ ಅಭಿವೃದ್ಧಿಗೆ ಆ ಅಭಿವೃದ್ಧಿಗೋಸ್ಕರ ಮತ ಹಾಕ್ಬೇಕು ಬಹುದಿನದಿಂದ ಆ ಭದ್ರಾ ಮೇಲ್ದಂಡೆ ಆ ಭದ್ರ ಮೇಲ್ದಂಡೆ ಅನುಷ್ಠಾನ ಆಗಕ್ಕೋಸ್ಕರ ಮತ ಹಾಕ್ಬೇಕು ಅವರು ಇಲ್ಲಿ ಚಿತ್ರದುರ್ಗ ಬರಪೀಡಿತ ಪ್ರದೇಶ ಬರಪೀಡಿತ ಜಿಲ್ಲೆ ಅಂತ ಘೋಷಣೆ ಆಗಿದೆ ಅದು ಅದರಿಂದ ಹೊರಗ್ ಬರಕ್ಕೋಸ್ಕರ ಮತ ಹಾಕ್ಬೇಕು ಗೋವಿಂದ ಕಾರಜೋಳ ಸಾಹೇಬ್ರವರಿಗೆ ಮತ ಹಾಕ್ಬೇಕಂತ ನಿರ್ಧಾರ ಮಾಡ್ಕೊಂಡಿದೀವಿ ಮತ್ತೆ ಹಾಕಿಸ್ಬೇಕಂತನೂ ನಾವು ಕೆಲಸ ಮಾಡ್ತಾ ಇದೀವಿ ಅವ್ರ ಪರವಾಗಿ ನಾವು ಚಿತ್ರದುರ್ಗ ಜಿಲ್ಲೆಗೆ ಆ ಚಿತ್ರದುರ್ಗ ಜಿಲ್ಲೆಗೆ ಹೋವಾಲ ಏನು ಬಿಜೆಪಿ ಅಭ್ಯರ್ಥಿ ಆಗಿದ್ದಾರೆ ಅವರು ಮತ ಹಾಕಿ ಬಹುಮತದಿಂದ ಗೆಲ್ಲಿಸುವಂತ ಕೆಲಸ ನಾವು ಮಾಡಬೇಕಾಗಿದೆ ಚಿತ್ರದುರ್ಗ ಜಿಲ್ಲೆಯ ಮತದಾರರು ಈ ಮತದಾರರು ಅವರಿಗೆ ಮತ ಹಾಕಿದ್ರೆ ನಾವು ಚಿತ್ರದುರ್ಗ ಜಿಲ್ಲೆಯ ಏನು ಹಿಂದುಳಿದ ಜಿಲ್ಲೆ ಅಂತ ಏನು ಘೋಷಣೆ ಆಗಿದೆ ನಾವು ಬರ್ತೀವಿ ಒಂದು ಮತದಿಂದ ಆ ಭದ್ರ ಮೇಲ್ದಂಡೆ ಯೋಜನೆ ಬಹುದಿನಗಳ ಕನಸಾಗಿದೆ ಆ ಕನಸು ನೆನಸಾಗ್ಬೇಕಂತಂದ್ರೆ ಇವತ್ತು ಗೋವಿಂದ ಕಾರಜೋಳ ಸಾಹೇಬರು ಗೆಲ್ಬೇಕಾಗಿದೆ ಓಟ್ ಹಾಕೋದ್ರಿಂದ ಕಾಂಗ್ರೆಸ್ಗೆ ಓಟ್ ಹಾಕೋದ್ರಿಂದ ಏನು ಉಪಯೋಗ ಇಲ್ಲ ಇವತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆ ಕೈಗಾರಿಕೆ ಪ್ರದೇಶ ಇಲ್ಲ ಮತ್ತು ನೀರಾವರಿ ಸೌಲಭ್ಯ ಇಲ್ಲ ಇವತ್ತು ಚಿತ್ರದುರ್ಗ ಜಿಲ್ಲೆಯ ಜನರು ಮತ್ತು ಕೆಲಸ ಹಾರಿಸ್ಕೊಂಡು ಬೇರೆ ಬೆಂಗಳೂರು ಮೈಸೂರು ಮತ್ತು ದಾವಣಗೆರೆ ಭಾಗಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ ಗುಳೆ ಹೋಗ್ತಾ ಗುಳಿ ಹೋಗ್ತಾರೆ ಅದನ್ನೆಲ್ಲ ತಪ್ಪಿಸ್ಬೇಕಂತಂದ್ರೆ ಅದು ಅಭಿವೃದ್ಧಿಯ ಹರಿಕಾರರು ಗೋವಿಂದ ಮುದೋಳದಲ್ಲಿ ಸುಮಾರು ಬಹಳ ಕರ್ನಾಟಕದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಆ ದೇಶದಲ್ಲಿ ಆ ರಕ್ಷಣೆ ರೈತರಿಗೆ ಮಾಡಿರ್ತಕ್ಕಂಥ ಕೆಲಸ ಆಗಿರ್ಬೋದು ಭ್ರಷ್ಟಾಚಾರ ಮುಕ್ತ ಆಡಳಿತ ಆಗಿರ್ಬೋದು ಮತ್ತು ರೈತರಿಗೆ ಮಾಡಿರ್ತಕ್ಕಂಥ ಆರು ಸಾವಿರ ದುಡ್ಡು ಆಮೇಲೆ ಇನ್ಸುರೆನ್ಸು ಇವತ್ತು ನೇರವಾಗಿ ಡಿ ಬಿ ಟಿ ಮುಖಾಂತರ ರೈತರು ಅಕೌಂಟಿಗೆ ಜಮಾ ಆಗ್ತಾ ಇದೆ ಯಾವ ಯಾವುದೇ ಒಬ್ಬ ಮಂತ್ರಿ ಆಗಿರ್ಬೋದು ಅಥವಾ ಅಧಿಕಾರಿ ಆಗಿರ್ಬೋದು ಭ್ರಷ್ಟಾಚಾರ ಮಾಡಕ್ಕೆ ಅವಕಾಶನೇ ಇಲ್ದಂಗ್ ಮಾಡಿರ್ತಕ್ಕಂತ ಕೇಂದ್ರ ಸರ್ಕಾರ ನೂರಕ್ಕ ನೂರ್ ಪರ್ಸೆಂಟ್ ಈ ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ನರೇಂದ್ರ ಮೋದಿ ಪ್ರಧಾನಿ ಆಗೋದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ ಎರಡರಿಂದ ಮೂರು ಎರಡರಿಂದ ಎರಡೂವರೆ ಲಕ್ಷ ಮತಗಳ ಅಂತರದಿಂದ ಗೆಲ್ಲಲು ಅವಕಾಶ ಇದೆ ಗೋವಿಂದ ಕಾರಜೋಳ ಅವರಿಗೆ